ನನ್ನ ಎಲ್ಲ ಬಂಧುಗಳೇ, ನಾವು ಬಹಳ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಪ್ರಪಂಚದಾದ್ಯಂತ ಬಹಳಷ್ಟು ಗೊಂದಲದ ವಾತಾವರಣದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಪ್ರಪಂಚದಲ್ಲಿರೋ ಗೊಂದಲ ನಮ್ಮ ದೇಶ ಬಿಟ್ಟೋಗಿದೆ ಅಂತ ಏನಿಲ್ಲ, ನಮ್ಮ ದೇಶನೂ ಬಹಳಷ್ಟು ಗೊಂದಲದಲ್ಲಿದೆ. ಜೊತೆಗೆ ನಮ್ಮ ರಾಜ್ಯನೂ ಸಾಕಷ್ಟು ಗೊಂದಲದಲ್ಲಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಎಲ್ಲ ಸುತ್ಕೊಂಡು ಕೊನೆಗೆ ಇಷ್ಟೆಲ್ಲ ಗೊಂದಲಗಳಾಗೋದಕ್ಕೆ, ಇಷ್ಟೆಲ್ಲ ಅವ್ಯವಸ್ಥೆ ಆಗೋದಕ್ಕೆ, ಈ ಕುವ್ಯವಸ್ಥೆ ಆಗೋದಕ್ಕೆ ಇದಕ್ಕೆಲ್ಲ ಏನು ಕಾರಣ ಅಂತಂದೆಲ್ಲ ನಾವೇನಾದ್ರೂ ಕಾರಣ ಹುಡುಕ್ತಾ ಹೋದ್ರೆ ಕೊನೆಗೆಲ್ಲ ಸುತ್ಕೊಂಡು ನಮ್ಮ ಹತ್ರನೇ ಬರುತ್ತೆ. ಪ್ರತಿಯೊಬ್ಬರು ನಾವೇ ಇದಕ್ಕೆಲ್ಲರೂ ಕಾರಣ ಅಂತ. ಯಾಕೆಂದ್ರೆ ನಾವು ಜವಾಬ್ದಾರಿಗಳನ್ನ ತಗೊಂಡಿಲ್ಲ, ನಾವು ಏನೋ ಹೆಂಗೋ ನಡೆಯುತ್ತೆ ಬಿಡು ಅಂತಂದೇಳಿ ಬಿಟ್ಟಿದ್ರಿಂದ ಈಗಿರುವಂಥ ರಾಜಕೀಯ ವ್ಯವಸ್ಥೆ ಇರ್ಬೋದು, ನಮ್ಮ ಪರಿಸರದ ನಾಶ ಇರ್ಬೋದು, ಕೃಷಿಯಲ್ಲಿ ಅದು ಅನಾರೋಗ್ಯಕರ ಕೃಷಿ, ಯಥೇಚ್ಛವಾಗಿ ರಾಸಾಯನಿಕಗಳನ್ನ ಬಳಸಿ ಮಾಡ್ತಾ ಇರೋಂಥ ಕೃಷಿ, ಅದರ ಮೂಲಕ ಎಲ್ಲ ಜನರ ಆರೋಗ್ಯನ ಹಾಳು ಮಾಡ್ತಾ ಇರೋವಂಥದ್ದು ಆ ಥರದ ಕೃಷಿ. ಇನ್ನು ಆರೋಗ್ಯ ಕೆಟ್ಟು ಅದು ಎಲ್ಲರೂ ಎಂಥದ್ದು ವೈದ್ಯೋ ನಾರಾಯಣ ಎಂಥ ದೇವರು ಅನ್ನೋ ಥರ, ವೈದ್ಯೋ ನಾರಾಯಣ ಹರಿ ಅಂತಾರೆ. ಆದರೆ ಇದು ನಮ್ಮ ಡಾಕ್ಟರ್ ನಾಗರಾಜ್ದಲ್ಲ, ಅವ್ರಿಗೆ ಸಂಬಂಧಪಟ್ಟದ್ದಲ್ಲ. ಬಹಳಷ್ಟು ಜನ ವೈದ್ಯರದೆಲ್ಲ ಏನಾಗಿದೆ ಅಂತಂದ್ರೆ ಎಲ್ಲ ಗಮನ ಹಣದ ಕಡೆಗಿದೆ ಹೊರತು ಜನರ ಆರೋಗ್ಯದ ಕಡೆಗಿಲ್ಲ. ಯಾರಾದರೂ ಹೋಗಿ ಸಿಕ್ಕರೆ ಸಾಕು, ಅವರೆಲ್ಲ ಅವ್ರನ್ನ ಯಾವುದೋ ಒಂದು ಮಷಿನ್ಗಳೆಲ್ಲ ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ. ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಮಷಿನ್ಗಳು ಅವುಗಳೊಳಗೆ ಹಾಕೋದು, ಬರೀ ಪರೀಕ್ಷೆ ಪರೀಕ್ಷೆ ಪರೀಕ್ಷೆ, ಕೊನೆಗೆ ಏನಾದರೂ ಒಂದು ಕಾಯಿಲೆ ಹುಡುಕಿ ಅದಕ್ಕೆ ಔಷಧಿ ಕೊಡೋ ನೆಪದಲ್ಲಿ ಅವ್ರದ್ದು ಹಣ ಕಿತ್ಕೊಳ್ಳೋ ಅಂಥದ್ದು. ಕೆಲವು ಸರಿ ಈ ಉಪಯೋಗ ಇಲ್ಲದೆ ಇದ್ದರೂ ಕೂಡ, ಅವಶ್ಯಕತೆ ಇಲ್ಲದೆ ಇದ್ದರೂ ಕೂಡ ಆಪ್ರೇಷನ್ಗಳು ಮಾಡುವಂಥದ್ದು, ಈ ಥರದ ವೈದ್ಯ ಪದ್ಧತಿ ಏನಿದೆ ಅದು. ಇನ್ನು ಶಿಕ್ಷಣ ಅನ್ನೋದು ಅದು ಹಣಕ್ಕಾಗಿ, ಅದು ಬದುಕೋದಕ್ಕೆ, ಮುಂದೆ ನಾವು ಹೆಂಗೆ ಬದುಕಬೇಕಪ್ಪ ಅನ್ನೋದಕ್ಕೆ ಶಿಕ್ಷಣ ಕಲಿಸೋವಂಥದ್ದು, ಚಿಕ್ಕ ವಯಸ್ಸಿನಿಂದನೇ ಕಾಂಪಿಟೇಷನ್ ಕಲಿಸೋಂಥ ಶಿಕ್ಷಣದ ವ್ಯವಸ್ಥೆ, ಈ ಥರದ್ದೆಲ್ಲದು ಇವೆಲ್ಲ ಒಂದಕ್ಕೊಂದು ಪೂರಕ. ಜೊತೆಗೆ ನಮ್ಮ ಆಡಳಿತದ ವ್ಯವಸ್ಥೆ ಏನಿದೆ ಅದು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಅದು ಸಂಪೂರ್ಣವಾಗಿ ಹಣ ಕೇಂದ್ರೀಕೃತ. ಅವು ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳ ಪ್ರಭುತ್ವ ಇರಬೇಕು. ಇದರಲ್ಲಿ ನಮ್ಮದು ಪ್ರಜಾಪ್ರಭುತ್ವ ಹೋಗಿ ಹಣದ ಪ್ರಭುತ್ವ ಆಗಿದೆ. ಇದರಲ್ಲಿ ಒಂದು ನಾವು ಪರಿವರ್ತನೆ ತರಬೇಕು ಅಂತಂದರೆ ಯಾರೋ ಮೋದಿ ಅವ್ರು ಮಾಡ್ತಾರೆ, ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ ಅಂತ ನಾವು ಕಾದು ಕೂತ್ಕೊಂಡ್ರೆ ಅದು ಆಗದೆ ಇರೋವಂಥದ್ದು. ಯಾಕೆಂದ್ರೆ ನಮಗೆಲ್ಲರಿಗೂ ಗೊತ್ತಿದೆ, ಪತ್ರಕರ್ತರಿಗೂ ಗೊತ್ತಿದೆ, ಯಾವ ನಾವು ಹಳ್ಳಿ ಕೆಟ್ಟ ಹಳ್ಳಿಗೆ ಹೋಗಿ ಯಾವುದೋ ಮೂಲೆಯಲ್ಲಿರೋ ಜನರನ್ನ ಕೇಳಿದ್ರು ಕೂಡ ಅವ್ರಿಗೆಲ್ಲರಿಗೂ ಗೊತ್ತಾಗಿದೆ ಏನಂದ್ರೆ ಸಂಪೂರ್ಣ ಅವ್ಯವಸ್ಥೆ, ಕುವ್ಯವಸ್ಥೆಯಲ್ಲಿ ಇದೀವಿ ಅಂತ. ನಾವು ಮೂಲತಃ ಸಮಾಜವಾದದ ಹಿನ್ನೆಲೆಯಿಂದ ಬಂದಿರುವಂಥವ್ರು. ನಮ್ಮ ತಂದೆ ಜೆ.ಎಚ್. ಪಟೇಲ್ರಾಗಲಿ, ಮತ್ತೆ ಈಗಿರುವಂಥ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಾಗಲಿ, ರಾಮ್ ಮನೋಹರ್ ಲೋಹಿಯಾ ಅವರ ಶಿಷ್ಯರು, ಜೊತೆ ಜಾರ್ಜ್ ಫರ್ನಾಂಡಿಸು, ಮಧು ಲಿಮಯೆ, ಈ ಥರ ಕರ್ಪೂರಿ ಠಾಕೂರು, ಈ ಥರದ ಬಹಳಷ್ಟು ನಾಯಕರುಗಳ ಜೊತೆಗೆ ಭಾರತ ದೇಶದಲ್ಲಿ ಒಂದು ಸಮಾಜವಾದದ ಎಲ್ಲರೂ ಸಮ ಅನ್ನೋಂಥ ಭಾವನೆ ಬರೋದಕ್ಕೆ, ಆರ್ಥಿಕವಾಗಿ ಎಲ್ಲರನ್ನೂ ಸಮ ಮಾಡೋದಕ್ಕಾಗಲ್ಲ, ಆದರೆ ನಮಗೆ ಭಾವನೆಯಲ್ಲಿ ನಾವೆಲ್ಲರೂ ಸಮ, ಯಾರೋ ದೊಡ್ಡವರು ಅಂತಲ್ಲ, ಯಾರೋ ಚಿಕ್ಕವರು ಅಂತಲ್ಲ, ಅವರು ನಾವು ಸಮ ಅಂತನ್ನೋಂಥ ಭಾವನೆ ಇರೋಂಥ ಒಂದು ಸಮ ಸಮಾಜವನ್ನು ಕಟ್ಟಬೇಕು ಅಂತಂದೇಳಿ ಹಲವಾರು ದಶಕಗಳು ರಾಮ್ ಮನೋಹರ್ ಲೋಹಿಯಾ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಂದೆಯವರು ಅವರೆಲ್ಲರೂ ಕೆಲಸ ಮಾಡಿದ್ದಿದೆ. ಈಗ ಮತ್ತೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗುವಂಥದ್ದು ರಾಮಕೃಷ್ಣ ಹೆಗಡೆ ಅವರು, ನಜೀರ್ ಸಾಹೇಬರು ಈ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಆಸಕ್ತಿಯನ್ನು ತೋರಿಸಿ ಈಗೆಲ್ಲ ಅಧಿಕಾರ ಅನ್ನೋದು ಕೇಂದ್ರೀಕೃತ ಆಗಿದೆ. ಯಾರೋ ಡೆಲ್ಲಿ ಒಳಗೆ ಕೂತ್ಕೊಂಡ್ರು ಒಂದಿಬ್ರು ಸೇರ್ಕೊಂಡು ಪೂರ್ತಿ ಈ ದೇಶದ ಭವಿಷ್ಯ ಬರೆಯೋದು ನೋಡ್ತಾರೆ. ಇಲ್ಲಿ ಕರ್ನಾಟಕದಲ್ಲಿ ಯಾರೋ ಒಂದು ಐದಾರು ಜನ ಒಟ್ಟಿಗೆ ಸೇರ್ಕೊಂಡು ಅವರು ನಮ್ಮ ರಾಜ್ಯದ ಭವಿಷ್ಯ ಬರೆಯೋದು ನೋಡ್ತಾರೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ನೋಡಿದರೆ ಕೆಲವೇ ಕೆಲವು ಜನ ಆ ಜಿಲ್ಲೆಯ ಭವಿಷ್ಯ, ಈ ಥರದ್ದೆಲ್ಲದು ಒಂದೇನಿದೆ, ಇದು ಆಗಬಾರ್ದು ಅಂತಾನೆ ನಾವು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ನಾವು ಮೊದಲಿಂದನೂ ಮಾತಾಡ್ತಾ ಬಂದಿದ್ದೀವಿ. ಈಗ ನಮಗೆ ಇರೋ ಆಲೋಚನೆಗಳನ್ನು ಸಮರ್ಥವಾಗಿ ಜನರಿಗೆ ತಲುಪಿಸುವಂಥದ್ದು, ಜೊತೆಗೆ ಈ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಏನಿದಾವೆ ಇದರೊಳಗೆ ಕಲಾಪಗಳು ನಡೆಯೋದು ಕೂಡ ಅಸಹ್ಯಕರವಾಗಿ. ನಾನು ಆಗಲೇ ಒಂದ್ಸರಿ MLA ಆಗಿ ನೋಡಿದ್ದೀನಿ. ನಾನು ಭಾಳ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲೆಲ್ಲ ಓಡಾಡಿ ಸಾಕಷ್ಟು ಸೆಮಿನಾರ್ಗಳನ್ನ ಮಾಡಿ, ನಾನೇ ಕೆಲವು ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡ್ತಿದ್ದೆ ಬೇರೆ ಬೇರೆ ದೇಶಗಳಲ್ಲಿ. ಇಲ್ಲೂ ಭಾಳಷ್ಟು ಸೆಮಿನಾರ್ಗಳು ಅಂಥವನ್ನೆಲ್ಲವನ್ನು ಅಟೆಂಡ್ ಮಾಡಿದ್ದು ಇದೆ, ನಾನು ಕಂಡಕ್ಟ್ ಮಾಡಿದ್ದಿದೆ. ನಾನು ಭಾಳ ಒಳ್ಳೆ ಚಿಂತನೆ ಮಾಡಬೇಕು, ಒಂದು ವಿಧಾನಸಭೆ ಒಳಗಡೆ ಒಳ್ಳೆ ಒಂದು ಸಂಭಾಷಣೆನ ಮಾಡಬೇಕು ಅಂತಂದೇಳಿ ವಿಧಾನಸಭಾ ಸದಸ್ಯ ಆಗಿ ಹೋಗಿ ಒಂದು ವಾರದೊಳಗಡೆನೆ ಬೇಜಾರಾಗೋಯ್ತು. ನಾನು ಎಲ್ಲಿ ಯಾವ ಒಂದು ಪರಿಸ್ಥಿತಿಗೆ ಸಿಗಾಕೊಂಬಿಟ್ಟೆ ಅಂತಂದೇಳಿ. ಯಾರೂ ಒಂದು ಒಳ್ಳೆ ಮಾತಾಡೋರಿಲ್ಲ, ಬರೀ ಒಬ್ರನ್ನೊಬ್ರು ಬೈಯೋದು, ಟೀಕೆ ಮಾಡೋದು, ಜನರ ಬಗ್ಗೆ ಕಳಕಳಿ ಇದೆ ಅಂತ ಅಂತಾರೆ. ಆದರೆ ಅವ್ರು ಮಾತಾಡೋದು ಜೋರಾಗಿ ಮಾತಾಡ್ತಾ ಪತ್ರಕರ್ತರ ಕಡೆ ನೋಡ್ತಿರ್ತಾರೆ, ನನ್ನ ಸುದ್ದಿ ಬರೀಲಿ ಅಂತ.
ಈ ಥರದ ಬರೀ ಗಮನ ಸೆಳೆಯೋದಕ್ಕೋಸ್ಕರ, ಹಣ ಮಾಡೋದಕ್ಕೋಸ್ಕರ ಅನ್ನೋಂಥದ್ದನ್ನ ಅಧಿಕಾರ ಅಧಿಕಾರ ಅಂತಂದ್ರೆ ಅದಕ್ಕೆ ಅಧಿಕಾರ ಅನ್ನೋ ಪದನೇ ತಪ್ಪದು. ಅಧಿಕಾರ ಅನ್ನೋದ್ರ ಬದಲು ಜವಾಬ್ದಾರಿ. ಒಬ್ಬ MLA ಅಂದ್ರೆ ಅದೊಂದು ಜವಾಬ್ದಾರಿ, ಯಾವುದೋ ಒಂದು ಮಂತ್ರಿ ಅಂದ್ರೆ ಒಬ್ಬ ಜವಾಬ್ದಾರಿ ಅದು. ಒಬ್ಬ MLA ಆದ ಒಂದು ಜವಾಬ್ದಾರಿ ಬರೀ ಆ ಒಂದು ಆ ಕಾನ್ಸ್ಟಿಟ್ಯೂನ್ಸಿಗೆ ಅಷ್ಟೇ ಸೀಮಿತ ಅಲ್ಲ. ಈಗ ಮುಳಬಾಗಿಲಿನ MLA ಅಂತಂದ್ರೆ ಬರೀ ಮುಳಬಾಗಿಲಿನ ಬಗ್ಗೆ ಯೋಚನೆ ಮಾಡೋದಲ್ಲ, ಸಂಪೂರ್ಣ ರಾಜ್ಯದ ಬಗ್ಗೆ ಯೋಚನೆ ಮಾಡಬೇಕು. ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತಂದ್ರೆ ಆತ ಬರೀ ತನ್ನ ಕಾನ್ಸ್ಟಿಟ್ಯೂನ್ಸಿ ನೋಡೋದಲ್ಲ, ಜಿಲ್ಲೆ ಬಗ್ಗೆ ಯೋಚನೆ ಮಾಡಬೇಕು. ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅಂತಂದ್ರೆ ತಮ್ಮ ಜಿಲ್ಲೆದಷ್ಟೇ ಅಲ್ಲ, ಅವು ಪೂರ್ತಿ ಸಂಪೂರ್ಣ ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಆ ಥರದ ರಾಜಕಾರಣಿಗಳು, ಆ ಥರದ ಜನಪ್ರತಿನಿಧಿಗಳನ್ನ ಆರಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಈಗ ನಾವು ಸಂಯುಕ್ತ ಜನತಾದಳ ಪಕ್ಷ ಜೆಡಿಯು ಪಕ್ಷದಿಂದ ಒಬ್ಬ ಸಜ್ಜನ ಈಗಾಗಲೇ ಮಾಲೂರಿನಲ್ಲಿ ಇವರು ಡಾಕ್ಟರ್ ನಾಗರಾಜ್ ಮತ್ತು ಅವರ ಶ್ರೀಮತಿ ಸಹನಾ ಅವರು ಇಬ್ಬರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಜನರಿಗೆ ಆರೋಗ್ಯ. ಅದು ಅವರು ಬಹುತೇಕ ಆಯುರ್ವೇದದ ಕಡೆಗೆ ಗಮನ ಕೊಡ್ತಾರೆ. ಆದರೆ ತಕ್ಷಣಕ್ಕೆ ಯಾರಿಗಾದರೂ ಏನಾದರೂ ರಿಲೀಫ್ ಬೇಕು ಅಂದರೂ ಕೂಡ ಅವರು ಆಲೋಪತಿನೂ ಕೂಡ ಉಪಯೋಗಿಸ್ಕೊಂಡು ಒಂದು ಈ ನಿನ್ನೆ ಮೊನ್ನೆ ಇತ್ತೀಚೆಗೆ ಅವರು ಒಂದು ಹಾಸ್ಪಿಟಲ್ನು ಓಪನ್ ಮಾಡಿದ್ದಾರೆ. ಭಾಳಷ್ಟು ಬಡವರಿಗೆ ಅವರು ಸಹಾಯ, ಬಡವರು ಅನ್ನೋದಕ್ಕಿಂತ ಆರೋಗ್ಯ, ಸಮಾಜದಲ್ಲಿ ಆರೋಗ್ಯ ಇರಬೇಕು ಅನ್ನೋದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತಿದ್ದಾರೆ. ಅವ್ರನ್ನ ನಾವು ಸಂಯುಕ್ತ ಜನತಾದಳದಿಂದ ಈಗ ಅಭ್ಯರ್ಥಿಯನ್ನಾಗಿ ನಾವು ಘೋಷಣೆ ಮಾಡ್ತಾ ಇದೀವಿ. ಅವರು ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಆಗಿರ್ತಾರೆ. ಮುಂದೆ ಜೂನ್ 2026ಕ್ಕೆ ಚುನಾವಣೆ ಬರುತ್ತೆ. ಅದು ಪದವೀಧರರು ಆರಿಸುವಂಥದ್ದು. ಪದವೀಧರರು ವಿದ್ಯಾವಂತರು ಅಂದರೆ ಸ್ವಲ್ಪ ಪ್ರಜ್ಞೆ ಇರಬೇಕು, ಒಳ್ಳೇದು ಎಂಥ, ಯಾರು ಒಳ್ಳೆಯವರು, ಯಾರು ನಮ್ಮ ಜವಾಬ್ದಾರಿ ತಗೊಂತಾರೆ, ಅವರಿಂದ ಏನು ಕೆಲಸ ಆಗುತ್ತೆ ಅನ್ನೋಂಥದ್ದನ್ನ ಯೋಚನೆ ಮಾಡುವಂಥದ್ದು ಪ್ರಜ್ಞಾವಂತ ಜವಾಬ್ದಾರಿಯುತವಾದಂಥ ನಮ್ಮ ಇವ್ರಿಗೆ ಬರ್ಬೇಕಾಗತ್ತೆ. ನಮಸ್ಕಾರ, ಬನ್ನಿ ಬನ್ನಿ. ಸೊ ಆ ಥರದ್ದೊಂದು ಇರ್ಬೇಕಾಗತ್ತೆ. ಹಾಗಾಗಿ ನಾವು ಪ್ರಜ್ಞಾವಂತ ಮತದಾರರು ಅಂದರೆ ಈಗ ನಮ್ಮ ಪದವೀಧರರು ಏನಿದ್ದಾರೆ ಅವ್ರನ್ನೆಲ್ಲರನ್ನ ಭೇಟಿ ಮಾಡೋದಕ್ಕೆ ಹೊರಟಿದ್ದೀವಿ. ಅದಕ್ಕೆ ಮೊದಲಿಗೆ ನಾವು ಪತ್ರಕರ್ತರು ಬಹಳ ಪ್ರಜ್ಞಾವಂತರು ಅಂತ ನಾವು, ಯಾಕೆಂದ್ರೆ ಬಹುತೇಕರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ. ಯಾರು ಡಿಗ್ರಿ ಇಲ್ಲದೆ ಇರೋರು ಯಾರು ಇದ್ರೆ ಹೇಳ್ರಿ. ಬಹುತೇಕರು ಪದವೀಧರರು ಇರ್ತಾರೆ. ಆಮೇಲೆ ಸಾಕಷ್ಟು ವಿಷಯ ಸಂಗ್ರಹಣೆ ಮಾಡ್ಕೊಂಡು ಒಂದು ಪ್ರಜ್ಞೆ ಇರುತ್ತೆ, ಏನು ಒಳ್ಳೇದು ಏನು ಕೆಟ್ಟದ್ದು ಅಂತ. ಆದ್ರೆ ಈಗ ನಮ್ಮ ಸಮಾಜದಲ್ಲಿ ಅಸಹಾಯಕತೆ ಅನ್ನೋಂಥದ್ದು ಎಷ್ಟು ತುಂಬ್ಕೊಂಬಿಟ್ಟಿದೆ ಅಂದ್ರೆ, ಎಲ್ಲರೂ ಅಸಹಾಯಕರೇ. ನಾವೇನೋ ಸ್ವಾತಂತ್ರ್ಯ ಬಂದಿದೆ ನಮ್ಮ ದೇಶಕ್ಕೆ ಅಂತ ಅಂತೀವಿ, ಆದರೆ ಪ್ರತಿ ಯಾರನ್ನೇ ಕೇಳಿದ್ರು ತಮ್ಮ ಅಸಹಾಯಕತೆ ಬಗ್ಗೆನೇ ಮಾತಾಡ್ತಾರೆ. ಒಬ್ಬ MLA ಅದನ್ನು ದುಡ್ಡು ಯಾಕೆ ತಗಂತೀಯಪ್ಪ ನೀನು ಅಂತಂದ್ರೆ, ನಾವು ಎಲೆಕ್ಷನ್ನ ದುಡ್ಡು ಕೊಟ್ಟಿದ್ವಿ ರೀ, MLA MLCಗಳು ಎಲೆಕ್ಷನ್ನೇ ದುಡ್ಡು ಹಂಚಿದ್ವಿ, ಮತ್ತು ನಾನು ಈ ದುಡ್ಡು ಮತ್ತೆ ವಾಪಸ್ ತಗೊಳ್ಳೇಬೇಕು, ಮತ್ತು ಮುಂದಿನ ಎಲೆಕ್ಷನ್ನಿಗೆ ಜಾಸ್ತಿ ಮಾಡಲೇಬೇಕು ಅನ್ನೋಂಥ ತನ್ನ ಅಸಹಾಯಕತೆ ಅವನು ಹೇಳ್ತಾನೆ. ಜನರ ಹತ್ರ ಹೋಗಿ ನೀವು ಯಾಕೆ ದುಡ್ಡು ತಗಂತೀರಿ ಅಂತಂದ್ರೆ, ಏ ಇವ್ರನ್ನೆಲ್ಲ ನಂಬೋದಕ್ಕೆ ಆಗಲ್ಲ, ಇವರೆಲ್ಲ ರಾಜಕಾರಣಿಗಳೆಲ್ಲ ಕಳ್ಳರು, ಇವರು ಮೊನ್ನೆ ಮೊನ್ನೆ ಇಲ್ಲಿ ಸೈಕಲ್ ಮೇಲೆ ಓಡಾಡ್ತಿದ್ದ ಇವನು ಜಿಲ್ಲಾ ಪಂಚಾಯತ್ ಸದಸ್ಯ, ಈಗಲೇ ದೊಡ್ಡ ಮನೆ ಕಟ್ಸ್ಕೊಂಡಿದ್ದಾನೆ, ದೊಡ್ಡ ಕಾರ್ ಮಾಡ್ಕೊಂಡಿದ್ದಾನೆ, ಅವ್ರದ್ದು ಮತ್ತೆ ಕಿತ್ಕೋಬೇಕಲ್ಲ, ಹಂಗಾಗಿ ನಾವು ಅವ್ರ ಹತ್ರ ಕಿತ್ಕೊಂತೀವಿ ಅಂತಂದೇಳಿ ಅವ್ರ ಅಸಹಾಯಕತೆ ಜನ ಹೇಳ್ತಾರೆ. ಮಂತ್ರಿಗಳಾಗಲಿ, ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಎಲ್ಲರೂ ನಮ್ಮ ದೇಶದಲ್ಲಿ ಅಸಹಾಯಕರಾಗಿದ್ದಾರೆ. ನಾವು ನಾಗರಾಜ್ ಅವ್ರನ್ನ ಅಸಹಾಯಕರು ಅಂತ ನೋಡಲ್ಲ. ಇವರು ಒಂದು ಸ್ವತಂತ್ರವಾಗಿ ಯೋಚನೆ ಮಾಡುವಂಥವ್ರು, ಯಾರ ಮೇಲೂ ಡಿಪೆಂಡೆನ್ಸಿ ಅನ್ನೋಂಥದ್ದಿಲ್ಲ. ಈಗ ನಾವು ಹೇಳ್ಬೇಕು ಅಂತಂದ್ರೆ ನಮ್ಮ ಕೇಂದ್ರದಲ್ಲಿರುವಂಥ ನಮ್ಮ ನಿತೀಶ್ ಕುಮಾರ್ ಅವರು ಕೆಲವು ಸರಿ ಅಸಹಾಯಕರಾಗಿರ್ತಾರೆ. ಅಯ್ಯೋ ಇವ್ರ ಜೊತೆಗೆ ಇಲ್ಲಿ ಕಳ್ಳರ ಜೊತೆಗೆ ಹೋಗೋದು ಇಲ್ಲ ಸುಳ್ಳರ ಜೊತೆಗೆ ಹೋಗೋದು ಅಂತ ಆಯ್ಕೆ ಅನ್ನೋದು ಇವೆರಡರ ನಡುವೆ ಇರ್ತದೆ. ಕಳ್ಳರ ಜೊತೆಗೆ ಹೋಗ್ಬೇಕು, ಸುಳ್ಳರ ಜೊತೆಗೆ ಹೋಗ್ಬೇಕು. ಈ ಆಯ್ಕೆ ಒಳಗೆ ಅವರು ಅಸಹಾಯಕರಾಗಿದ್ದಾರೆ. ಬಟ್ ನಾವು ಕರ್ನಾಟಕ ರಾಜ್ಯದಲ್ಲೇ ಈ ಜೆಡಿಯು ಪಕ್ಷ ಉದಯ ಆಗಿದ್ದು, ಜೆ.ಎಚ್. ಪಟೇಲರು, ರಾಮಕೃಷ್ಣ ಹೆಗ್ಡೆ ಅವರು, ಇವರು ಮತ್ತೆ ಶರದ್ ಯಾದವ್ ಅವರು, ಇವರೆಲ್ಲ ಸೇರಿ ಸ್ಥಾಪಿಸಿದ ಪಕ್ಷ. ಬೈರೇಗೌಡರು, ಬಚ್ಚೇಗೌಡರು, ಆಮೇಲೆ ಗೋವಿಂದ ಗೌಡರು, ಇವರೆಲ್ಲರೂ ಸೇರಿ ಸ್ಥಾಪಿಸಿದಂಥ ಪಕ್ಷ ಇದು. ಇದು ಮೊದಲು ಭಾಳ ಪ್ರಬಲವಾಗಿತ್ತು. ಆದರೆ ಕಾಲಕ್ರಮೇಣ ನಮ್ಮ ಅಧ್ಯಕ್ಷರುಗಳಾದಂಥ ಬೈರೇಗೌಡರು ತೀರ್ಕೊಂಡ್ರು, ನಾಗೇಗೌಡರು ತೀರ್ಕೊಂಡ್ರು, ಆಮೇಲೆ ರಾಮಕೃಷ್ಣ ಹೆಗಡೆ ಅವರು ಹೋದರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಖಾಲಿ ಮಾಡಿದ್ರಿಂದ ನಮ್ಮ ಪಕ್ಷ ಸ್ವಲ್ಪ ಕ್ಷೀಣಿಸ್ತಾ ಬಂದಿದೆ. ಆದರೆ ಇದರೊಳಗಡೆ ಆ ಸ್ಪಿರಿಟ್ ಅಂತ ಏನಂತೀವಿ, ಆ ಸ್ಪಿರಿಟ್ ಅನ್ನೋಂಥದ್ದಿದೆ. ಅದನ್ನು ಮತ್ತೆ ಉಪಯೋಗಿಸ್ಕೊಂಡು, ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಒಂದು ಸಾವಯವ ರಾಜಕಾರಣ ಅಂತ ನಾವು ಹೇಳ್ತೀವಿ. ಸಾವಯವ ರಾಜಕಾರಣ ಅಂದರೆ ಇದರೊಳಗೆ ಯಥೇಚ್ಛವಾಗಿ ಹಣ ಖರ್ಚು ಮಾಡೋದು, ಇದು ಹೆಂಡ ಕೊಡೋದು, ಜಾತಿ ಧರ್ಮ ಇದರ ಮೂಲಕ ನಾವು ಇದು ಕೊಡ್ರಿ, ನಮಗೆ ಮತ ಕೊಡ್ರಿ, ನಾವು ನಿಮ್ಮ ಜಾತಿಯವರು ಅಂತ ಹೇಳೋಂಥ ಆ ಪರಿಪಾಠ ಬಿಟ್ಟು ನಾವು ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಪ್ರಜ್ಞಾವಂತರು ನಾವು, ಪ್ರಜ್ಞಾವಂತರೆಲ್ಲರೂ ನಮ್ಮ ಜೊತೆ ಬನ್ನಿ ಅಂತಂದೇಳಿ ಕರೆಯುವಂಥದ್ದು. ಈಗಿರುವಂಥ ಸ್ಪರ್ಧೆ ಅಂದರೆ ಪ್ರಜ್ಞೆ ಇದ್ದವರು, ಪ್ರಜ್ಞೆ ಇಲ್ಲದವ್ರ ನಡುವೆ, ಸಂತೋಷವಾಗಿರೋರು, ದುಃಖದಲ್ಲಿರೋರ ನಡುವೆ, ಒಳ್ಳೆ ಜನ ಮತ್ತು ಕೆಟ್ಟ ಜನರ ನಡುವೆ. ನಮಗೆ ನಾವೇನ ಸರ್ಟಿಫಿಕೇಟ್ ಕೊಟ್ಕೊಂತೀವಿ, ನಾವು ಒಳ್ಳೆ ಜನ ಅಂತಂದ್ರೆ ನಮಗೆ ನಾವು ಹೇಳ್ಕೊಂತೀವಿ. ಬೇರೆ ಒಳ್ಳೆಯವರು ಅಂತಂದು ಯಾರು ಅನ್ನೋಂಥವ್ರು ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ಬೇಕಾದ್ರೆ ಬರ್ಬೋದು. ಅವರು ನಮ್ಮ ಒಳ್ಳೆಯವರು ಮತ್ತು ಕೆಟ್ಟವರು ಅಂತ ನಾವೆಲ್ಲ ಯಾರ್ಯಾರು ಗೊತ್ತಿದೆ, ಯಾರ್ಯಾರು ಕೆಟ್ಟವ್ರು ಇದ್ದಾರೆ, ಜೈಲಿಗೆ ಹೋಗಿ ಬಂದವರು ಇದ್ದಾರೆ, ಜೈಲಿಗೆ ಹೋಗಿ ಬಂದರು ಅಧಿಕಾರಕ್ಕಾಗಿ ಹಂಬಲಿಸ್ತಾ ಇರುವಂಥವ್ರು ಇರ್ತಾರೆ, ಎಲೆಕ್ಷನ್ ನಿಲ್ತಿರ್ತಾರೆ. ಎಷ್ಟು 54% of the MPs ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿದಾವಂತೆ ಈಗಿರುವಂಥ ಪಾರ್ಲಿಮೆಂಟಲ್ಲಿರೋರು. ನಮ್ಮ ಅಸೆಂಬ್ಲಿ ಒಳಗಿರೋ ಇವ್ರ ಬಗ್ಗೆ ಅವ್ರ ಮೇಲೆ ಒಂದು 50% ಜನರ ಮೇಲೆ ಕೇಸ್ಗಳಿದ್ದಾವೆ. ಅವು ಪರ್ಸೆಂಟೇಜನ್ನು ತಗೋಬೇಕು ಕರೆಕ್ಟಾಗಿ. ಇಂಥವರೆಲ್ಲರೂ ನಮ್ಮನ್ನು ಆಳೋಂಥವ್ರು ಅಂತಾದರೆ ನಾವು ಎಂಥ ದುಸ್ಥಿತಿಯಲ್ಲಿದ್ದೀವಿ ಅಂತ ಗೊತ್ತಾಗತ್ತೆ. ಅದಕ್ಕೆ ನಾವೆಲ್ಲರೂ ಎಚ್ಚರಗೊಳ್ಬೇಕಾಗಿದೆ. ಆ ಎಚ್ಚರಗೊಳ್ಳುವಂಥ ಪ್ರಕ್ರಿಯೆ ಅದು ಚುನಾವಣೆಯ ಪ್ರಕ್ರಿಯೆ ಮೂಲಕ ಎಲ್ಲರನ್ನೂ ಎಚ್ಚರಿಸ್ಬೇಕು, ನಾವು ಎಚ್ಚರಗೊಳ್ಬೇಕು ಅಂತಂದೇಳಿ ನಾವು ಹೊರಟಿದ್ದೀವಿ. ಪತ್ರಕರ್ತ ಮಿತ್ರರದ್ದು ಎಲ್ಲರದು ಒಂದು ಬೆಂಬಲ ನಮ್ಮ ಜೊತೆಗೆ, ಸಹಾಯ ಬೆಂಬಲ ನಮ್ಮ ಜೊತೆಗಿರಲಿ. ಈಗ ಇದು ನೋಟಿಫಿಕೇಶನ್ ನವೆಂಬರ್ ತಿಂಗಳಲ್ಲಿ ಆಗುತ್ತೆ. ಆವಾಗ ನೀವು ಎಲ್ಲರೂ ಕೂಡ ಇದು ಎನ್ರೋಲ್ಮೆಂಟ್ ಮಾಡಿಸಿ, ಆಮೇಲೆ ನಮಗೆ ಓಟ್ ಕೊಡ್ರಿ ಅಂತ ಹಕ್ಕಿನಿಂದ ಕೇಳ್ತೀವಿ ನಾವು. ಒಳ್ಳೆ ಜನ, ನಮಗೆ ಓಟ್ ಕೊಡ್ರಿ ಅಂತ. ನಮಗಿಂತ ಒಳ್ಳೆ ಜನ ಅಂತ ಯಾರು ನಿಮ್ಗೆ ಅನಿಸಿದ್ರೆ ದಯಮಾಡಿ ತೋರಿಸ್ರಿ. ನಾವು ನಮ್ಮ ಜಾಗನ ದುಡ್ಡು ಕೊಡದೆ ಎಲೆಕ್ಷನ್ ಮಾಡ್ತೀವಿ ಅನ್ನಂಥದ್ದು ಕಾಂಗ್ರೆಸ್ನವರಾಗಲಿ, ಬಿಜೆಪಿಯವರಾಗಲಿ, ಜೆಡಿಎಸ್ನ ಯಾವುದೇ ಪಕ್ಷದವರಾಗಲಿ, ಅವ್ರು ನಮಗಿಂತ ಜೋರಾಗಿ ಮಾಡ್ತೀವಿ ಅಂತಂದು ಯಾರೇ ಬಂದರೂ ಕೂಡ ನಾವು ಅವ್ರಿಗೆ ಬಿಟ್ಕೊಟ್ಟು ಸಪೋರ್ಟ್ ಮಾಡ್ತೀವಿ. ಆಮೇಲೆ ನಮ್ಮ ರವಿಕೃಷ್ಣ ರೆಡ್ಡಿ, KRS party, Aam Aadmi ಪಾರ್ಟಿಯವರು ನಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡಿದ್ದಾರೆ. ನಾವೆಲ್ಲ ದುಡ್ಡು ಹಂಚೋರಲ್ಲ, ಆದರೆ ನಮಗೊಂದು ಆ ಒಂದು ಆತ್ಮಸ್ಥೈರ್ಯ ಅನ್ನೋಂಥದ್ದಿದೆ. ನಾವು ಯಾವಾಗಲೂ ದಾರಿ ತಪ್ಪೋರಲ್ಲ. ದಾರಿ ತಪ್ಪಿದ್ರು ಕೂಡ ನೀವು ಯಾವಾಗ ಬೇಕಾದ್ರೂ ನಮ್ಮನ್ನು ಕೇಳ್ಬೋದು. ಆ ಥರದಿಂದ ನಿಮ್ಮೆಲ್ಲರದ್ದು ಬೆಂಬಲ ಇರಲಿ ಅಂತ ಒಂದು ಉದ್ದದ ಭಾಷಣ ಮಾಡಿ ನಾನು ಭಾಷಣ ಮುಗಿಸ್ತೀನಿ. ನಮಸ್ಕಾರ.